ಆತ್ಮೀಯ ಶಿಕ್ಷಕ ಆಕಾಂಕ್ಷಿಗಳೇ, ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಟಿ ಇ ಟಿ ಶೈಕ್ಷಣಿಕ ಮನೋವಿಜ್ಞಾನ ಕೀ ಉತ್ತರಗಳನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇನೆ. Child development and pedagogy key answer Karnataka T E T twenty twenty four for paper two. Okay, detail ಆಗಿ ನೋಡ್ತಾ ಬರೋಣ. ಒಂದೇ ಒಂದು ಲೈಕ್ ನಮಗೆ ಬಹಳ ಸಪೋರ್ಟ್ ಆಗಿರುತ್ತೆ ವೀಕ್ಷಕರೇ. ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕರ್ನಾಟಕ ಟಿ ಇ ಟಿ ಕುರಿತು ಎಲ್ಲ ಇನ್ಫಾರ್ಮೇಷನನ್ನು ನಿಮ್ಮೊಂದಿಗೆ ಶೇರ್ ಮಾಡಲಾಗುವುದು. ಸೊ ಇಲ್ಲಿ ನಾನು ಇಂಗ್ಲೀಷ್ ವರ್ಷನ್ನಲ್ಲಿ ತಮ್ಮೊಂದಿಗೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ನೀವು ಕನ್ನಡ ವರ್ಷನಲ್ಲಿ ಇದು ಇದ್ದರೂ ಕೂಡ ಟಿಕ್ ಮಾಡ್ಕೊರಿ, ಅದೇ ಆಪ್ಷನ್ ಆಗಿ ಆಗಿರುತ್ತೆ. Okay, so slowly one by one ಆಗಿ ಡಿಸ್ಕಸ್ ಮಾಡ್ತಾ ಬರೋಣ. ಸೊ ಮೊದಲನೇದಾಗಿ English medium part three child development and pedagogy, question number sixty one. Principle of dominance and segregation related to the theory of heredity is given by. ಇದರ ಉತ್ತರ ಆಪ್ಷನ್ ಟೂ ಆಗಿರುತ್ತೆ. Okay, question number sixty two, rate of growth and development in child childhood is option one ಆಗುತ್ತೆ ಇದರ ಉತ್ತರ. Question number sixty three, learning appropriate sex role is the development task of. ಇದರಲ್ಲಿ ಆಪ್ಷನ್ ತ್ರೀ ಆ್ಯಂಡ್ ಫೋರ್ನಲ್ಲಿ I think may be option four ಇರ್ಬೋದು. Okay, sixty four, one of the following is not an aspect of cognitive development. Option four ಆಗುತ್ತೆ, change in the body proportions. ದಯವಿಟ್ಟು ಯಾವುದಾದ್ರೂ ಉತ್ತರ ತಪ್ಪಾಗಿ ನಮೂದಿಸಿದಲ್ಲಿ ಕಮೆಂಟ್ನಲ್ಲಿ ಇದರ ಸರಿಯಾದ ಉತ್ತರವನ್ನು ತಿಳಿಸಿ ವೀಕ್ಷಕರೇ. Question number sixty five, the relation between intelligent okay I Q and E Q in terms of success in life ಕೇಳಿದ್ದಾರೆ. Option one, E Q is more important than I Q ಆಗುತ್ತೆ. Question number sixty six, option three, law of effect. Question number sixty seven, programmed instruction is the contribution of option two ಆಗಿರುತ್ತೆ. ಅದಾದ ಮೇಲೆ ಕ್ವಶನ್ ನಂಬರ್ ಸಿಕ್ಸ್ಟಿ ಏಯ್ಟ್ ನೋಡ್ತಿರ್ಬೋದು. ಕ್ವಶನ್ ನಂಬರ್ ಸಿಕ್ಸ್ಟಿ ಏಯ್ಟ್ನ ಉತ್ತರ ಆಗುತ್ತೆ ಆಪ್ಷನ್ ಒನ್, ನ್ಯೂಟ್ರಲ್ ಸ್ಟಿಮ್ಯುಲಸ್. ಅದಾದ ಮೇಲೆ ಕ್ವಶನ್ ನಂಬರ್ ಸಿಕ್ಸ್ಟಿ ನೈನ್, ಇದರ ಉತ್ತರ ನೀವೇ ತಿಳಿಸಿ ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ. ಕ್ವಶನ್ ನಂಬರ್ ಸೆವೆಂಟಿ, ಇದರ ಉತ್ತರ ಬಂದುಬಿಟ್ಟು ಇಂಟೆಲಿಜೆನ್ಸಿ ಟೆಸ್ಟ್, ಆಪ್ಷನ್ ಫೋರ್ ಆಗುತ್ತೆ. Question number seventy one option four ಆಗುತ್ತೆ. Question number seventy two, seventy three ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಕ್ವಶನ್ ನಂಬರ್ ಸೆವೆಂಟಿ ಫೋರ್ ಬಂದುಬಿಟ್ಟು ಆಪ್ಷನ್ ಟೂ ಆಗುತ್ತೆ, positive transfer. Question number seventy five ಬಂದುಬಿಟ್ಟು ಆಪ್ಷನ್ ತ್ರೀ ಆಗುತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ಬೇರೆ ಎಲ್ಲ ಕೀ ಆನ್ಸರ್ಸನ್ನು ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.